ಸ್ನೇಹಿತರೆ ನಮಸ್ಕಾರ. ಇದೇ 11ನೇ ತಾರೀಕು ನಿನ್ನೆಯಿಂದ ಕನ್ನಡ ನಾಡು ನಾಣ್ಯ ಸಂಘ ಆಯೋಜಿಸಿರುವಂತಹ ರಾಷ್ಟ್ರಮಟ್ಟದ ಅತಿ ದೊಡ್ಡ ಅಪರೂಪದ ನಾಣ್ಯಗಳ ಪ್ರದರ್ಶನ ನಡೆಯುತ್ತಿದೆ. ದೇಶ ವಿದೇಶಗಳ ನೋಟು ನಾಣ್ಯಗಳ ಪ್ರದರ್ಶನದಲ್ಲಿ ಬಹುದೊಡ್ಡ ಸಂಗ್ರಹಕ್ಕೆ ಬೇಕಾದಂತ ಸಾಮಗ್ರಿಗಳು, ನೋಟುಗಳು ಮತ್ತು ಮಾಹಿತಿಗಳ ಪುಸ್ತಕಗಳು, ಅಂಚೆ ಚೀಟಿಗಳು, ಸುಮಾರು 190ಕ್ಕೂ ಹೆಚ್ಚು ಮಾರಾಟ ಮಳಿಗೆಗಳು ಇಲ್ಲಿ ಹೆಚ್ಚಾಗಿ ಬಂದಿವೆ. ನಾಳೆ ಶನಿವಾರ, ಭಾನುವಾರ ಹರಾಜು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಎಲ್ಲ ಮಾಹಿತಿಯನ್ನ, ನಾಣ್ಯಗಳ ರೇಟು ಮತ್ತು ಅದರ ವ್ಯಾಲಿಡಿಟಿಯ ಎಲ್ಲ ಮಾಹಿತಿಯನ್ನು ಒಳಗೊಂಡಂತಹ ಪುಸ್ತಕಗಳು ಕೂಡ ಇಲ್ಲಿ ದೊರೀತವೆ. ನೋಡಿ, ಇಲ್ಲಿ ಪುಸ್ತಕಗಳು, ಮುರಧರನ್ ಆರ್ಟ್ಸ್ ಅವರ ಪುಸ್ತಕಗಳು, ಇಲ್ಲಿ ಎಲ್ಲ ವರ್ಷದ ಪುಸ್ತಕಗಳು ಸಿಗುತ್ತೆ. ಈ ಪುಸ್ತಕದಲ್ಲಿ ನೀವು ಎಲ್ಲ ಮಾಹಿತಿಯನ್ನು ಪಡ್ಕೊಳ್ಬಹುದು. ನೇರವಾಗಿ ನೀವು ಕಾಯಿನ್ಗಳ ಸಂಗ್ರಹ ಮಾಡಿ ನೇರವಾಗಿ ಮಾರಾಟ ಬರೋದಕ್ಕಿಂತ ಮುಂಚೆ ಈ ಪುಸ್ತಕಗಳನ್ನು ಓದಿದ್ರೆ ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ಈ ಪುಸ್ತಕಗಳು ಇಲ್ಲಿ ಲಭ್ಯವೆ. ಈ ಪುಸ್ತಕದಲ್ಲಿ ನೀವು ಎಲ್ಲ ಯಾವ ಮಿಂಟಿನಲ್ಲಿ ಮಿಂಟ್ ಆಗಿದೆ, ಎಲ್ಲಿ ಎಷ್ಟು ಮಿಂಟ್ ಆಗಿದೆ ಅಂತಕ್ಕಂಥದ್ದನ್ನ ಮತ್ತು UNC condition ಅಲ್ಲಿ ಇರುವಂತ ಎಲ್ಲ ಕಾಯಿನ್ಗಳ ವಿವರಗಳು ಈ ಪುಸ್ತಕದಲ್ಲಿ ದೊರಕುತ್ತೆ. ಅಲ್ಲದೆ ಚಿನ್ನ ಬೆಳ್ಳಿ ನಾಣ್ಯಗಳು ಮತ್ತು ಈ ನಾಣ್ಯ ಪ್ರದರ್ಶನವನ್ನು ನಮ್ಮ ದೇಶದಲ್ಲಿ ಆಳಿದಂತ ಅನೇಕ ರಾಜಮನೆತನಗಳು ಚಲಾವಣೆಯಲ್ಲಿ ತಂದಿದ್ದ ಅಪರೂಪದ ಬೆಳ್ಳಿ ಮತ್ತು ಚಿನ್ನದ ನಾಣ್ಯಗಳ ಪ್ರದರ್ಶನವೂ ಕೂಡ ಇಲ್ಲಿದೆ. ಈ ಒಂದು ಪ್ರದರ್ಶನವನ್ನ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪ್ರದರ್ಶನವನ್ನ ವೀಕ್ಷಿಸಬಹುದು. ಸುಮಾರು 150ಕ್ಕೂ ಹೆಚ್ಚು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ವೀಕ್ಷಿಸುವ ನಿರೀಕ್ಷೆ ಇದೆ ಎಂದು ವಿತರಕರು ಹೇಳಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳು ವೀಕ್ಷಣೆಗೆ ಬಂದು
ಸ್ಟೇಜ್ ಮೇಲೆ.
ಒಮ್ಮೆ ನೀವು ಕೂಡ ಬಿಡುವಿನ ವೇಳೆಯಲ್ಲಿ ಈ ಅಪರೂಪದ ನೋಟು ನಾಣ್ಯಗಳ ಪ್ರದರ್ಶನವನ್ನ ವೀಕ್ಷಿಸಿ ಪ್ರಸ್ತುತ ಇತಿಹಾಸದ ಮತ್ತು ಗತಕಾಲದ ಪರಂಪರೆಯನ್ನ ತಿಳಿಯಿರಿ. ಸ್ಥಳ ಶಿಕ್ಷಕರ ಭವನ, ಮೈಸೂರು ಬ್ಯಾಂಕ್ ಸರ್ಕಲ್, ಕೆಜಿ ರಸ್ತೆ, ಬೆಂಗಳೂರು. ಎಲ್ಲಾ ತರದ ಎಲ್ಲಾ ಕಾಯಿನ್ಗಳು ಮತ್ತೆ ನೋಟ್ಗಳು, ಚಿನ್ನದ ನಾಣ್ಯಗಳನ್ನ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ.
ಈ ನಾಣ್ಯಗಳ ಜೊತೆಯಲ್ಲಿ ಈಗಿನ ಅಪರೂಪದ ನಾಣ್ಯಗಳು ಮತ್ತು ರಿಸರ್ವ್ ಬ್ಯಾಂಕ್ ತಂದಿರುವಂತ ಸ್ವರ್ಣ ಮುದ್ರಿಕೆಯ ಕಾಯಿನ್ಗಳು ಕೂಡ ಇಲ್ಲಿ ನೋಡಬಹುದು. ಹೈದರಾಲಿ ಕಾಲದ, ಟಿಪ್ಪು ಕಾಲದ ಮತ್ತು ಮೈಸೂರು ಅರಸರ ಕಾಲದ ನಾಣ್ಯಗಳನ್ನು ನೋಡಬಹುದು.
ನಾನು ಇವತ್ತು ಅದನ್ನೇ ಹೇಳ್ತೀನಿ. ನಿಮ್ಮ ಹತ್ರ ಇರೋದು ನಮಗೆ ತೋರಿಸಿ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಉಜ್ಜಯಿನಿ. ಅವ್ರು ಕಲೆಕ್ಟರ್. ಮತ್ತೆ ನಿಮ್ಮ ಮನೆ ಎಲ್ಲಿ?
ಅಲ್ಲೇ ಇದ್ರಲ್ಲೇ. ಅದು ಅದೇ ಇದೆ. ಅಲ್ಲ ಅಲ್ಲ ಅಲ್ಲ, ಗಾಂಧಿ ಬಜಾರ್.
ನೀವೇ ಕನಕಪುರ. ಎಷ್ಟು ದೂರ?
ನೋಡಿ, ಇಲ್ಲಿ ಮೈಸೂರು ಅರಸರ ಕಾಲದ ನಾಣ್ಯಗಳು ಮತ್ತು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದ ನಾಣ್ಯಗಳು, ಬಂಗಾರದ ನಾಣ್ಯಗಳು ಇಲ್ಲಿ ಕಂಡು ಬರ್ತವೆ. ವರಹಗಳು, ಚಿಕ್ಕ ಚಿಕ್ಕ ನಾಣ್ಯಗಳನ್ನ ಇಲ್ಲಿ ಸಂಗ್ರಹ ಮಾಡಲಾಗಿದೆ. ಅನೇಕ ಸಂಗ್ರಹಕಾರರು ಇಲ್ಲಿ ಪ್ರದರ್ಶನಕ್ಕೆ ತಂದಿಟ್ಟಿದ್ದಾರೆ, ಅವರು ಮಾರಾಟಕ್ಕೆಲ್ಲ. ಮತ್ತು ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇದು 200 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಈಗಿನ ಕಾಯಿನ್ಗಳು ರಿಸರ್ವ್ ಬ್ಯಾಂಕು ಹೊರ ತಂದಿರುವಂತದ್ದು. ನೋಡಿ, 500 ರೂಪಾಯಿ ಕಾಯಿನ್. ಇದೆಲ್ಲ ಕೆಲವರು ಡೆಲಿಗೇಟ್ಸ್ ಗಳಿಗೆ, ಇದು ನಮ್ಮಲ್ಲಿ ಕೆಲವರ ಬರ್ತ್ಡೇಗಳಿಗೋಸ್ಕರ ಮಿಂಟ್ ಮಾಡುವಂತ ಕಾಯಿನ್ಗಳಿವು. ಕೆಲವೊಂದು ಕಾಯಿನ್ ಇಲ್ಲಿ ತೋರಿಸ್ತೀನಿ. 1000 ರೂಪಾಯಿ ಕಾಯಿನ್ ಇದೆ, 200 ರೂಪಾಯಿ, 900 ರೂಪಾಯಿ ಕಾಯಿನ್ ಇದೆ. ವಿವೇಕಾನಂದರ ಜಯಂತಿಗೋಸ್ಕರ ರಾಧಾಕೃಷ್ಣನ್ ಅವರ ಮತ್ತೆ ಇಲ್ಲಿ ಪಾರ್ಶ್ವನಾಥ, ಪ್ರಭು ಪಾರ್ಶ್ವನಾಥನ ಅದಕ್ಕೋಸ್ಕರ 900 ರೂಪಾಯಿ ಕಾಯಿನ್ ಅನ್ನ ಇಲ್ಲಿ ಬಿಡುಗಡೆ ಮಾಡಲಾಗಿದೆ.
ನೋಡ್ತಾ ಇದ್ರೆ ಮೊಹಮ್ಮದ್ ರಫಿ ಅವರ ನೆನಪಿಗೋಸ್ಕರ 100 ರುಪೀಸ್ ಕಾಯಿನ್, 75 ಪೈಸ್, 75 ರೂಪಾಯಿ ಕಾಯಿನ್. ಇದು ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ನಿಮಗೆ ತೋರಿಸಿದ್ದೆ ಈ ತರ ಕಾಯಿನ್ಗಳನ್ನೆಲ್ಲಾನು. ಮತ್ತು ಫಾರಿನ್ ಡೆಲಿಗೇಟ್ಸ್ ಬಂದಾಗ ನೋಡಿ, ವೈದ್ಯ ವಾಜಪೇಯಿ ಅವರ ಒಂದು ಕಾಯಿನ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೆಂಟನರಿಗೋಸ್ಕರ ಕೊಟ್ಟಿದಂತ ಕಾಯಿನ್ ಇದು. ಎಲ್ಲ ಹೈದರಾಬಾದ್ ನಿಜಾಮರ ಕಾಲದ್ದು ಮತ್ತು ಮೊಘಲ್ ಸಾಮ್ರಾಜ್ಯದ ಕಾಯಿನ್ಗಳು ಇಲ್ಲಿ ಕಂಡು ಬರ್ತಾ ಇದೆ. ಔರಂಗಜೇಬನ ಕಾಲದ್ದು, ಔರಂಗಜೇಬು ಮತ್ತು ಇದು ರಜಪೂತ ಕಾಲದ್ದು, ರಜಪೂತ ಕಾಲದ ಕಾಯಿನ್ಸ್ಗಳು. ಹಾಗೆ ಅವಾಗೆಲ್ಲ ಗೋಲ್ಡನ್ ಕಾಯಿನ್ಸ್ ಇತ್ತು. ಇದು ರಾಜಪೂತ್, ಇದು ಹೈದರಾಬಾದ್, ಕಾಶ್ಮೀರಿ ರಾಜನ್ ಕಾಯಿನ್, ಇದು ಕಾಶ್ಮೀರ ರಾಜನ್ ಕಾಯಿನ್. ಇದೆಲ್ಲ ಬೇರೆ ಬೇರೆ ದೇಶದ ಕಾಯಿನ್ಗಳು. ಬೇರೆ ಬೇರೆ ದೇಶದ ನೋಟ್ಗಳು ಎಲ್ಲ ಇದೆ. ಇದು ಸುಮಾರು ಈಗಾಗಲೇ ನೋಡಿರ್ತೀರ ನೀವು ಬೇರೆ ದೇಶದ ಎಲ್ಲ ನೋಟ್. ಆಂಟಿಕ್ ವರ್ಕ್ಸ್ ಕೂಡ ಇದೆ ಇಲ್ಲೆಲ್ಲ. ಆಂಟಿಕ್ ಬ್ರಾಸ್ ವರ್ಕ್ಗಳು, ಬ್ರಾಸ್ ಐಟಮ್ಸ್ಗಳು ಎಲ್ಲ ತರದ್ದು ಇಲ್ಲಿ ಇರುತ್ತೆ. ಲಾಸ್ಟ್ ಮಂತ್ ಒಂದು exhibition ಆಯ್ತು, ನಾಟ್ಸ್ ಅವ್ರು ಮಾಡಿದ್ದು. ಇದು ಕನ್ನಡ ನಾಡು ನಾಣ್ಯ ಸಂಗ್ರಹಕಾರ ಮಾಡಿದ್ದು. ಇದು ಈ ಸಾರಿ ಏನು ಅಂತಂದ್ರೆ, ಯಾರು ಯೂಟ್ಯೂಬ್ನವರಿಗೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ. ಯಾಕೆಂದ್ರೆ ಕಾರಣ ನಾರ್ತ್ ಇವರೆಲ್ಲ ಹಿಂದಿನವ್ರು ಬಂದ್ರು. ಲಾಸ್ಟ್ ಟೈಮ್ ಎಲ್ಲ ವಿಡಿಯೋಗಳನ್ನ ಮಾಡಿ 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 ತುಂಬಾ ಫೇಕ್ ಅಡ್ವರ್ಟೈಸ್ಮೆಂಟ್ಗಳು ಮಾಡಿದ್ದಾರೆ. ಲಕ್ಷ ಇಷ್ಟು ಲಕ್ಷಕ್ಕೆ ಹೋಗುತ್ತೆ ಅಂತಂದ್ರೆ ಸುಳ್ಳೆಲ್ಲ ಸುಳ್ಳು ಸುಳ್ಳೆಲ್ಲ ಹೇಳಿ, ಅದರಿಂದ ಈ ಸತಿ ಮಾಡಕ್ ಬಿಟ್ಟಿಲ್ಲ.
2005.
ನಿಮಗೋಸ್ಕರ ಇದು ಒಂದ್ಸಲ ಫೇಕ್ ಆಗಿ ನಾನು ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ. ಇಲ್ಲಿ ಒಂದೆರಡು ಕಾಯಿನ್ ಅವರು ಪರ್ಚೇಸ್ ಮಾಡಿದ್ರು.
ಕುರಿಗಳು ನಮ್ಗೆ ಗೊತ್ತಾಗಲ್ಲ, ನಾವು ನೋಡಕ್ ಬೇಕಾದ.
2 ರೂಪಾಯಿ ಕಾಯಿನ್ ಅದು.
ಈಸ್ಲಿ ಮೆಂಟ್ ಅಂತ ಇಲ್ಲ.
2021 Hyderabad mint coin.
ಇವ್ರಿಗೆ ಬೇಕಾಗಿತ್ತು ಇದ್ರೆ
2021 ನಲ್ಲಿ ತುಂಬಾ ರೇರ್ ಇದಾಗಿದ್ದು ಹೈದರಾಬಾದ್ ಅಲ್ಲಿ ಆಗಿದ್ದಂತದ್ದು.
ಅಂತ ಇದು ಕಂಪ್ಲೀಟ್ ಆಗ್ಬೇಕಾಯ್ತು ಅದು. ಇಲ್ಲಿ ಗೈಡ್
ಗೈಡ್ ಮಾಡಿ.
ಅದಕ್ಕೆ ಬೆಲೆ ಅದಕ್ಕೋಸ್ಕರ ಅದು ತಗೊಂಡಿದ್ದಾರೆ.
ಇದೆ,
ಅದನ್ನ ಮುಂದೆ ಅದು ಬೆಲೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಪುಸ್ತಕಗಳನ್ನ ಓದಿದ್ರೆ ಕಾಯಿನ್ ಬಗ್ಗೆ ನಿಮಗೆ ಅದ್ರ ವ್ಯಾಲ್ಯೂ ಎಲ್ಲ ಗೊತ್ತಾಗುತ್ತೆ.
ಇಲ್ಲಿ ಯಾವನ್ ಬೇಕಾದ್ರೂ ತಗೊಳ್ತಾನೆ. ನಾನು ಒಬ್ರು ಬೇಕು ಅಂತ ಏನಿಲ್ಲ.
ಏನು ನಾಲೆಡ್ಜ್ ಇಲ್ಲದೆ ನೀವು ಬೇರೆ ಬೇರೆ ತಗೊಂಡ್ ಮಾರ್ತೀನಿ ಅಂತಂದ್ರೆ ಅದ್ರ ವ್ಯಾಲ್ಯೂಗಿಂತ ಕಡಿಮೆ ಕೇಳೇ ಕೇಳ್ತಾರೆ.
2004
ಕಾರಣ ಅವರು ಬಿಸ್ನೆಸ್ ಮಾಡ್ಬೇಕಾಗುತ್ತೆ.
ಅಲ್ಲ, ಕಂಡೀಷನ್ ನೋಡ್ರಿ. ಅಲ್ಲ, 2004ರಲ್ಲಿ ಯಾರು ಬೇಕಾದ್ರೂ
ಬಿಸ್ನೆಸ್ಗೋಸ್ಕರ ನಿಮ್ಗೆ 500 ರೂಪಾಯಿ ಕಾಯಿ 500 ರೂಪಾಯಿ ವ್ಯಾಲ್ಯೂ ಇದ್ರೆ ಆ ಕಾಯಿನನ್ನ 400 ರೂಪಾಯಿ ಕೇಳ್ತಾರೆ, 100 ರೂಪಾಯಿ ಲಾಭಕ್ಕೋಸ್ಕರ. ಅದು ಕಾಮನ್. ಆತ ಮಂತ ಮಾರಾಟ ಮಾಡುವಂಥವು ಅಥವಾ ಇದನ್ನ ಮಾಡುವಂಥದ್ದು ಏನಿಲ್ಲ.
ಒಂದು ಕಾಯಿನ್ ಬುಕ್ ಇದೆ. ಕಾಯಿನ್ ಹಾಕ್ಬೇಕಪ್ಪ
ಮಾರಾಟ ಮಾಡೋದು, ಕೊಂಡ್ಕೊಳ್ಳುವಂತ ಮಳಿಗೆಗಳು, ನಮ್ಮ ಗ್ಯಾಲರಿಗಳು ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು ಇದಾವೆ.
ಬುಕ್ ತಗೊಂಡಿದ್ದೀನಿ. 850.
ಅದೆಲ್ಲ ಮಾಹಿತಿಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ.
ಅಲ್ಲಲ್ಲ, ಅಲ್ಲಲ್ಲ, ನಿಮ್ಮಲ್ಲಿ ಕಾಯಿನ್ ಇರೋದು ಎಷ್ಟು ಅಂತ ನಿಮ್ಗೆ ತೂಕ ಹಾಕೋಬೋದಲ್ವಾ?
ವಿಡಿಯೋ ಫುಲ್ ನೋಡ್ತಾ ಹೋಗಿ,
ಕಾಯಿನ್ ಬೆಲೆ ಗೊತ್ತಾಗ್ಲಿಕ್ಕೆ.
ಮತ್ತೆ ಮಾತಾಡ್ತೀನಿ.
ನಿಧಾನಕ್ಕೆ ನೋಡಿ, ಮನೇಲಿ ಇನ್ನೂ 3 ದಿನ ಇರ್ತಾರೆ. 2004 ಯಾವತ್ತಿದ್ರು ತಗೋತಾರೆ. ಆಗಿದ್ರೆ ಅದು ಅವ್ರು ಕನ್ವಿನ್ಸ್ ಮಾಡಕ್ಕಾಗಲ್ಲ.
ಹಂಗೆ ಬಂದಿರೋದು.
ನಾವು ನೂರಾರು ಜನ ಬರ್ತಾರಲ್ವಾ, ನೂರಾರು ಜನ ನೋಡ್ಬಿಟ್ಟಿದೀವಿ ನಾವು. ಯೂಟ್ಯೂಬ್ ಅದು ಕನ್ವಿನ್ಸ್ ಮಾಡಕ್ಕಾಗಲ್ಲ.
ಸ್ನೇಹಿತರೆ, ಇಲ್ಲಿ ನೋಡಿ, ಒಬ್ಬ ತಮಿಳುನಾಡಿನ ಒಂದು ಸ್ಟಾಲ್ ಅಲ್ಲಿ ಕಾರ್ಡ್ ಅಲ್ಲಿ 1 ಪೈಸೆಯಿಂದ 10 ರೂಪಾಯಿವರೆಗೂ ಕಂಪ್ಲೀಟ್ ಒಂದು ಹಾರ್ಡ್ ಅಲ್ಲಿ ಸೇಲ್ ಮಾಡ್ತಾರೆ. ಅದು ಅದೇ ತರ ತಗೊಳ್ಳುವಂತ ಗಿರಾಕಿಗಳು ಬಂದಿರ್ತಾರೆ. ಇಲ್ಲಿ ಒಂದು ತಮಿಳ್ನಾಡು ಸ್ಟಾರು,
இது வந்து 20 ரூபா, இது வந்து 40 ரூபா, இது வந்து 25 ரூபா.
ತಮಿಳುನಾಡಿನ ಸ್ಟಾಲ್ ಅಲ್ಲಿ ಈ ರೀತಿ ಮಾರಾಟ ಆಗ್ತಾ ಇರುತ್ತೆ.
இதெல்லாம் 10 ரூபா, 10 ரூபா, 20 ரூபா,
ವಿಡಿಯೋನ ಕೊನೆವರೆಗೂ ನೋಡಿ. ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ಮಿಂಟುಗಳು ಎಲ್ಲೆಲ್ಲಿ ನಡೀತವೆ, ಬಾಂಬೆ ಮಿಂಟು, ಕಲ್ಕತ್ತಾ ಮಿಂಟು, ಮತ್ತೆ ನೋಯ್ಡಾ ಮಿಂಟು, ಅದೆಲ್ಲರೂ ಡೀಟೇಲ್ಸು ಮತ್ತೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕಾಯಿನ್ ಗ್ಯಾಲರಿಗಳ ಅಡ್ರೆಸ್ಸು ಮತ್ತು ಫೋಟೋಸ್ ಕೂಡ ನಾನು ಶೇರ್ ಮಾಡ್ತೀನಿ.
இதெல்லாம் 20 ரூபா தான் எல்லாமே. ஏன்னா செட்டுன்னு இப்படிதான். நீங்க வந்து அத்தனை காசு சொல்லணும். ஒரு காயின் தெரியாது. அது ஒரு காயின் தான் தெரியாது. வாங்க பாங்க. ராஜா சொல்றாங்க.
ಎಲ್ಲ ಡೀಟೇಲ್ಸ್ನ ಎಲ್ಲಿ ಸೇಲ್ ಮಾಡೋದು, ಅದು ವ್ಯಾಲ್ಯೂನ ಅವರು ವ್ಯಾಲ್ಯೂ ಕಟ್ಟಿದ್ಮೇಲೆ ಎಷ್ಟಕ್ಕೆ ಎಲ್ಲ ತಗೋತಾರೆ ಅಂತಂದು ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ ಅನ್ನ ನೆಕ್ಸ್ಟ್ ವಿಡಿಯೋ ಅಲ್ಲಿ ಶೇರ್ ಮಾಡ್ತೀನಿ.
ராஜா தரம் எல்லாமே.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ.
ராஜா தரம் எல்லாமே.
ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಆನ್ಸರ್ ಮಾಡ್ತೀನಿ.
ஆ, ஓகே.
ಖಂಡಿತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಓಕೆ,
எப்படி வேணா சார்.
ಮುಂದಿನ exhibition ಇನ್ನೂ ಒಂದು 2-3 ತಿಂಗಳಲ್ಲಿ ಬೇರೆ ಕಡೆ ಒಂದ್ ಕಡೆ ನಡೀತಾ ಇದೆ, ಅದನ್ನು ಕೂಡ ರಿವೀಲ್ ಮಾಡ್ತೀನಿ.
இதனால வந்து இருப்பு நிறைய இருக்கும். தூக்கிட்டு வைக்கிறது கேட்ட மாட்டான். எவ்வளவு ஒண்ணும்.
ಬೇರೆ ನಿಮಗೆ ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.